TV Kannada.
ಪವಿತ್ರವಾದ ಕ್ಷೇತ್ರ ಇದು. ನೀವು ಬೇಡಿದ್ದನ್ನು ಕೊಡ್ತಾಳೆ. ಆಕೆಯನ್ನು ಒಪ್ಪಿಸ್ಕೊಂಡು ಓಲೈಸ್ಕೊಂಡು ಸೇವೆ ಮಾಡಿರಿ. ನಿಮ್ಮ ಮನೆ ಮಗಳಾಗಿ ನಿಮ್ಮನ್ನು ಕಾಪಾಡ್ತಾಳೆ ಆಕೆ.
ಅನ್ನಪೂರ್ಣೇಶ್ವರಿ ಅನ್ನಪೂರ್ಣೇಶ್ವರಿ ನೀನು ವಾತ್ಸಲ್ಯದ ಮಂಜರಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಾಲಯಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಈ ದೇವಸ್ಥಾನವಿರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಹತ್ತಿಹುಟ್ಟ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 40 ಕಿಲೋಮೀಟರ್ ಸಮೀಪದಲ್ಲಿದೆ.
ಅನ್ನಪೂರ್ಣೇಶ್ವರಿ ಅನ್ನಪೂರ್ಣೇಶ್ವರಿ ನೀನು ವಾತ್ಸಲ್ಯದ ಮಂಜರಿ.
ಈ ಪುಣ್ಯ ಕ್ಷೇತ್ರಕ್ಕೆ ವಿಶ್ವವಿಖ್ಯಾತಿ, ನುಡಿದಂತೆ ನಡೆಯುವ ದೈವ ಪುರುಷ ಎಂದೇ ಖ್ಯಾತಿಯಾಗಿರುವ ಕೋಡಿ ಮಠದ ಶ್ರೀಗಳು ದಿಢೀರ್ ಭೇಟಿ ನೀಡಿ ಶ್ರೀ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೆ ಬೆಲ್ಲದ ಆರತಿ ಪೂಜೆ ಮಾಡಿದರು. ಕೋಡಿ ಮಠದ ಶ್ರೀಗಳು ಭಕ್ತರಿಗೆ ಆಶೀರ್ವಾದ ಸಹ ಮಾಡಿದರು. ಹತ್ತಿಹುಟ್ಟದಲ್ಲಿರುವ ಶ್ರೀ ಅನ್ನಪೂರ್ಣೇಶ್ವರಿ ತಾಯಿಯ ಶಕ್ತಿ ಮಹಿಮೆ ಈ ಪುಣ್ಯಕ್ಷೇತ್ರದಲ್ಲಿ ಅಪಾರವಾಗಿದೆ ಎಂದು ಕೋಡಿ ಮಠದ ಶ್ರೀಗಳು ನುಡಿದರು. ಕೋಡಿ ಮಠದ ಶ್ರೀಗಳು ಈ ಪುಣ್ಯಕ್ಷೇತ್ರವು ಮುಂದಿನ ದಿನಗಳಲ್ಲಿ ದಿನದಿಂದ ದಿನಕ್ಕೆ ಶ್ರೀ ಅನ್ನಪೂರ್ಣೇಶ್ವರಿ ದೇವಾಲಯವು ದೊಡ್ಡ ಪುಣ್ಯಕ್ಷೇತ್ರವಾಗುತ್ತದೆ ಎಂದು ಭವಿಷ್ಯ ಸಹ ನುಡಿದರು.
ಇಲ್ಲಿ ಹೋಗಲೇಬೇಕು ಅಂತೇಳಿ ಬಂದ್ವಿ. ಒಳ್ಳೆಯ ಕ್ಷೇತ್ರ, ದೇವಿ ಕ್ಷೇತ್ರ, ಒಳ್ಳೆ ಶಕ್ತಿ ಇದೆ ದೇವಿಯೊಳಗೆ. ನಂಬಿ ಬೇಡ್ಕೊಂಡು ಹೋಗ್ರಿ, ಬೇಡಿದ್ದು ಕೊಡ್ತಾಳೆ. ಒಳ್ಳೆ ಕಳೆ ಇದೆ ಅದು. ಹೀಗಾಗಿ ಮತ್ತೊಂದು ಸತಿ ಬರ್ತೀನಿ. ಈಗ ನಿಮ್ಮೆಲ್ಲರಿಗೂ ಆ ದೇವಿ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಮಳೆ ಬೆಳೆ ಕೊಟ್ಟು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹಾರೈಸಿ. ಅದು ಹೇಳಿದ್ನಲ್ಲಪ್ಪ, ಇಲ್ಲಿ ಒಳ್ಳೆಯ ಪವಿತ್ರವಾದ ಕ್ಷೇತ್ರ ಇದು. ನೀವು ಬೇಡಿದ್ದನ್ನು ಕೊಡ್ತಾಳೆ. ಆಕೆಯನ್ನು ಒಪ್ಪಿಸ್ಕೊಂಡು ಓಲೈಸ್ಕೊಂಡು ಸೇವೆ ಮಾಡಿರಿ. ನಿಮ್ಮ ಮನೆ ಮಗಳಾಗಿ ನಿಮ್ಮನ್ನು ಕಾಪಾಡ್ತಾಳೆ ಆಕೆ.
ಕೋಡಿ ಮಠದ ಶ್ರೀಗಳು ಪುರಾತನ ಕಾಲದ ತಾಳೆಗರಿಯಿಂದ ರಾಜಕೀಯ ಕ್ಷೇತ್ರದಲ್ಲಿ ಮುಂದೆ ಏನಾಗುವುದು ಎಂದು ನುಡಿದಂತೆ ನಡೆದಿದೆ. ಸ್ನೇಹಿತರೆ, ಕೊರೋನಾ ಹೆಮ್ಮಾರಿ ಕಾಯಿಲೆ ಬರುತ್ತದೆ ಎಂದು ಮುನ್ಸೂಚನೆ ಭವಿಷ್ಯ ಕೂಡ ಕೋಡಿ ಮಠದ ಶ್ರೀಗಳು ನುಡಿದಿದ್ದರು. ಮಳೆ, ಬೆಳೆ, ಬರಗಾಲದ ಬಗ್ಗೆಯೂ ಸಹ ನುಡಿದಿದ್ದರು. ಸ್ನೇಹಿತರೆ, ಮತ್ತೊಂದು ಅಚ್ಚರಿ ಮೂಡಿಸುವಂತಹ ವಿಶೇಷವೇನೆಂದರೆ ಶ್ರೀ ಕೋಡಿ ಮಠದ ಶ್ರೀಗಳು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟಗಳಲ್ಲಿ ಯಾವ ಪಕ್ಷವು ಅಧಿಕಾರಕ್ಕೆ ಬರುತ್ತದೆ ಎಂದು ಕೂಡ ನಿಖರವಾಗಿ ಭವಿಷ್ಯ ನುಡಿಯುತ್ತಾರೆ. ಅವರು ನುಡಿದ ಭವಿಷ್ಯವೂ ಕೂಡ ಅವರು ಹೇಳಿದಂತೆ ನಡೆಯುತ್ತಿದೆ. TV Kannada.